ಮಧ್ಯ ತಗೊಂಡು ಇಲ್ಲಿ ಕಟ್ಕೊಳ್ತಾ ಇದ್ದೀನಿ. ಸೊ ನಮ್ಗೆ ಇನ್ನೂ ಟೈಟ್ ಬೇಕಂದ್ರೆ ಒಳಗಡೆ ದಾರ ಕಟ್ಕೋಬಹುದು. ನಾನು ಸೀರೆಯಲ್ಲೇ ಕಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದು ಸೀರೆ ಬೀಳಲ್ಲ ಕಟ್ಟಿದ್ರೆ, ಸಾಫ್ಟ್ ಇಲ್ಲ, ಸೊ ಹಾಗಾಗಿ ಬೀಳಲ್ಲ.
ಒಂದೊಂದು ಸೀರೆ ಒಂದೊಂದು ಥರ ಇರುತ್ತೆ.
ಸಾಫ್ಟ್ ಇರೋ ಸೀರೆಗೆ ನೀವು ದಾರ ಹಾಕೊಳ್ಳಿ.
अब इससे क्या करेंगे?
ಪಾಸ್ ಮಾಡಿ ಅನ್ನೋದನ್ನ ಫಸ್ಟು ನೋಡ್ಕೊಳ್ಳಿ.
ये स्पीकर है।
ನೋಡಿಕೊಂಡು ಇಲ್ಲಿ ಸ್ವಲ್ಪ ಉದ್ದ ಬಿಟ್ಕೊಳ್ಳಿ, ಯಾಕಂದರೆ ಇದು ಹಿಂದೆಗಡೆ ಬರುತ್ತೆ. ನೋಡಿ, ಹಿಂದೆಗಡೆ ತಗೊಳ್ತಾ ಇದ್ದೀನಿ.
ಕವನವು ಸ್ವಲ್ಪ ಉದ್ದವಾಗಿ 98 ಉಳಿಸಿಕೊಳ್ಳಬೇಕು. ಬಲಗೈಯನ್ನು ಹಾರದ ರಾಗದಲ್ಲಿ ಮೂರು ತಿರುಗಲಿಂದ
ಏನದು?
ಸುತ್ತಿಕೊಳ್ಳಬೇಕು. ಸುತ್ತಿಕೊಂಡ ಈ ಹಾರವು ಸ್ವಲ್ಪ.
यही वाला ले आ जाना।
ಏನ್ ಸುತ್ತಿಕೊಳ್ಳಬೇಕು?
ಈಗ ಸೀರೆ ಆ ಕಡೆಗೂ ಈ ಕಡೆಗೂ ಸೆಂಟ್ರಿಗೆ ಕಟ್ಕೋಬೇಕಾ ಮೇಡಮ್ ಅದು?
ಏನಪ್ಪ ಏನೋ ಹೇಳ್ತಾರಲ್ಲ.
ಹೌದು, ಮಧ್ಯಕ್ಕೆ.
ರೈಟ್ ಸೈಡ್ ಬರ್ಬೇಕಿದು ಸೆರ್ಗುದು.
ಹ್ಮ್.
तो इसमें दुनिया भर में देता है।
वो सब में आता है।
वही ना, फ्री जितना यूज़ करा ना उतना ही फ़ायदा है।
ये जब तक ख़त्म नहीं होगा तब तक आएगा नहीं है।
ಇಟ್ಕೊಳ್ಳಿ.
रोज़।
ಪ್ರಾಕ್ಟೀಸ್ ಮಾಡಬೇಕು. ಸೊ ನಿಮ್ಗಿಲ್ಲಿ ಹಿಂಗೆ ಬರ್ತಾ ಇಲ್ಲ ಅಂದರೆ ಒಂದು ಕೆಲಸ ಮಾಡಿ ಬಿಡಿ, ಇಷ್ಟಿಷ್ಟೇ ಮಾಡ್ಕೊಳ್ಳಿ. ನೋಡಿ ಬಂತಾ? 1 2 2 3. ಸಾರಿ, ನನ್ಗೆ ಹಂಗೆ ಬರಲ್ಲ, ನನಗೆ ಹಿಂಗೆ ಅಭ್ಯಾಸ ಇದೆ. ನೋಡಿ, ಇಷ್ಟು ಹತ್ರ ಮಾಡ್ಕೊಳ್ಳಿ. ನೋಡಿ ಬಂತಾ? 2 4 5 6 7 8. ಹತ್ತತ್ರ ಮಾಡ್ಕೊಳ್ಳಿ. ನಮಗೆ ನರಿಗೆ ಬರ್ತಾ ಇಲ್ಲ ಅಂದರೆ ಹತ್ತತ್ರ ಮಾಡ್ಕೊಳ್ಳಿ, ಆಯಿತಾ? ಹತ್ತತ್ರ ಮಾಡಿಕೊಂಡು ಪಿನ್ ಹಾಕ್ಕೊಳ್ಳಿ. ಇಟ್ಕೊಳ್ಳಿ.
ಸಾಕಲ್ವಾ? ಇಲ್ಲಿ ಕೆಳಗಡೆ ಇಲ್ಲಿ ಹಾಕೊಳ್ಳಿ.
ಯಾವುದು ಸ್ಯಾರಿ?
ಮ್ಯಾಮ್.
ಮ್ಯಾಮ್ದು.
ನೋಡಿ, ಪಿನ್ ಹಾಕಬೇಕಾದ್ರೆ ಇದನ್ನೆತ್ತಿ ಈ ಕಡೆ ಹಾಕ್ಕೊಳ್ಳಿ. ಕೆಲವ್ರಿಗಿಲ್ಲಿ ಕರೆಕ್ಟಾಗಿ ಕೂರಲ್ಲ. ಏನು ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ, ನಿಧಾನಪ್ಪ, ಏನು ಬೇಕು
ಏನಿಲ್ಲ.
ನೋಡಿ, ಆಯಿತಾ? ಈ ಎಡ್ಜಿಂದ ಪಿನ್ ಹಾಕಿದ್ರೆ ಹಾಗೆ ಕೂರುತ್ತೆ. ನೋಡಿ, ನಾವು ಪಿನ್ ಹಾಕಿರೋದು ಕಾಣಿಸಲ್ಲ.
ಟಾಪ್ಗೂ ಬ್ಲೌಸ್ಗೂ ಇವಾಗ ಗೊತ್ತಾಗತ್ತೆ, ಟಾಪ್ ಆದರೆ ಜಾಸ್ತಿ ಬರುತ್ತೆ, ಸೈಡ್ದು ಇವಾಗ ಗೊತ್ತಾಗಲ್ಲ.
ಬಟ್ ನಾವೇ ಹಾಕ್ಕೊಡ್ಬೇಕಾಗುತ್ತೆ.
ಡಾಬಿದೆಯಾ?
ಹಾಂ, ತಗೊಬಂದಿದ್ದೀನಿ.
ಇದೆ ಮ್ಯಾಮ್. ಸರೆಲ್ಲ ತೊಗೊಂಬಂದಿದ್ಯಾ?
ಸರಿ, ತಲೆಗೆ ಸ್ನಾನ ಮಾಡಿರ್ಲಿಲ್ವಲ್ಲ, ಎಷ್ಟೊತ್ತು.
ಚೆನ್ನಾಗಿ ರೆಡಿಯಾಗಿ ಬಂದ್ಬಿಡ್ಬೇಕು ತಾನೆ ಪ್ಲ್ಯಾನ್ ಇದ್ರೆ.
ಇದೆಲ್ಲ ಇದೆ ನಿಮಗೆ, ನಿಮ್ಮ ನಿಮ್ಮ ಪಾರ್ಟ್ನರ್ ರೆಡಿ ಮಾಡಿಕೊಡ್ತಾರೆ. ಸಿಂಪಲ್ ಮೇಕಪ್ ಆದಮೇಲೆ ತೆಗೆಸ್ಕೊಳ್ಳಿ ಒಂದೊಂದು ಹತ್ತತ್ತು ಜನ ಅಲ್ವಾ?
ಸ್ಟಾಪ್ ಮಾಡಿದ್ದೀರಾ?
ಇಲ್ಲ.
ನೋಡಿ, ಒಂದೊಂದೇ ತೊಗೊಂಡು ಈಗ ಅನ್ಕೊಳ್ತಾ ಇದ್ದೀನಿ ಕೈಯಲ್ಲಿ. ಸ್ಟಾಪ್. ಸೊ ಇಲ್ಲಿ ಮಿಕ್ಕಿರೋದನ್ನ ಸೇಮ್ ಅದೇ ಒಂದು ಇದಕ್ಕೆ ಮಾಡ್ಕೊಳ್ತಿದ್ದೀನಿ.
ಆದರೆ ಇದು ನಾವು ಹೆಂಗೆ ಮಾಡ್ತೀವಿ?
ಹೆಂಗ ಮಾಡ್ಕೊಂತ ಮೇಡಮ್, ಒಬ್ಬರೇ ಉಟ್ಕೊಳಕ್ಕಾಗಲ್ವಾ ಇದು?
ಆರಾಮಾಗಿ ಉಟ್ಕೋಬೋದು.
ಅದು ಹೆಂಗೆ ಕಟ್ಸ್ಕೋದು?
ಹಿಂದೆ ಹೆಂಗೆ ನರಿಗೆ ಮಾಡೋಕ್ಕಾಗುತ್ತೆ ಮ್ಯಾಮ್?
ಆರಾಮ ನಾನು ಉಟ್ಕೋತೀನಲ್ಲ.
ಮುಂದ್ಗಡೆ ನೆರಿಗೆ ಮಾಡಿದ್ರೆ ಹಿಂದ್ಗಡೆ ಎತ್ಕೋಬೇಕು,
ಆ ಕಡೆ ತಗೋ, ಆ ಕಡೆ ತಗೋ ಸುಷ್ಮಾ.
ಇಲ್ಲ, ಹಾಂ, ಇಲ್ಲ, ಇಲ್ಲ, ಅಲ್ಲಿಂದಾನೇ ತಗೊಂಡು.
ಇಲ್ಲಾಂದ್ರೆ ಹಿಂದ್ಗಡೆ ಇಲ್ಲ, ಕರೆಕ್ಟ್ ಇದೆ. ಹಂಗಿಂದಾನೆ.
ಅಲ್ಲ ಸುಷ್ಮಾ, ನೀನು ಈ ಕಡೆಯಿಂದ ತಗೋ, ಈ ಕಡೆಯಿಂದ ತಗೋ, ಈ ಕಡೆಯಿಂದ ತಗೊಂಡು ಮತ್ತೆ ನೀನು ಹಿಂಗೆ ಹಾಕಕ್ಕೆ ಬರ್ತೀನಿ.
ಹಾಂ,
ಇಲ್ಲಾಂದ್ರೆ ಭಾಳ ಆಗ್ತದೆ.
ಇಲ್ಲಿ ಏನು ಮಾಡಬೇಕಂದ್ರೆ ನೋಡಿ,
ಇಲ್ಲ, ಕರೆಕ್ಟ್ ಇದೆ.
ಹೌದಾ?
ಹ್ಞೂ.
ಬ್ಲೌಸ್ ಒಂದು ಚಾಕ್ಲೇಟ್ ಹಾಕೊಂಬಂದಿದ್ರೆ ಕರೆಕ್ಟಾಗಿ ಬಿಡ್ತಿತ್ತು.
ಈ ಸೀರೆ ಆಗಿದ್ರೆ ಮ್ಯಾಚ್.
ನಾನು ತೊಗೊಂಬಂದಿದ್ದೆ ಮ್ಯಾಚ್ ಬ್ಲೌಸು, ಅಲ್ಲಿದೆ.
ಕೆಳಗಡೆ ಯಾರಾದರೂ ಒಬ್ಬರು ಇಟ್ಕೊಳ್ಳಿ.
ನಿಮ್ಮ ಅಳತೆಗೆ ಮಾಡಿಸ್ಕೊಂಡಿದ್ದೀರಾ ಇವಾಗ?
ಫ್ರಂಟ ಬರಂಗಿಲ್ಲ, ಇದು ಬ್ಯಾಕ್ ಫ್ರಂಟಿಂದ ಪ್ರಿನ್ಸ್ ಬರಂಗಿಲ್ಲ.
ಉದ್ದು ಬೇಡ ಅಂದೆಲ್ಲ, ಉದ್ದು ಒಂಚೂರು ಬೇಡವಾ? ಈ ಥರ ಹಿಂಗೆ ನೆರಿಗೆ ಮಾಡ್ಬೇಕು, ಉದ್ದು ಹಿಡೀಲಿ ಬರೋದಿಲ್ವಾ ಆ ಥರದ್ದು?
ನೋಡಿ, ನಾವು ಇಲ್ಲಿ ಸಿಗಿಸ್ಕೋಬೇಕಾದ್ರೆ ರೈಟಿಗೆ ಬರ್ತಿದ್ವಿ, ಇಲ್ಲಿ ಸಿಗಿಸ್ಕೋಬೇಕಾದ್ರೆ ನಮ್ಮ ಲೆಫ್ಟಿಗೆ ಬರ್ತಿದ್ದೀವಿ.
ಲೆಫ್ಟು.
ಅದು ಹಾಗೆ ಬಿಡೋದಾ ಮ್ಯಾಮ್ ಅದು?
ನೋಡಿ, ನಮಗೆ ಇಲ್ಲಿ ನರಿಗೆ ಹಿಡಿಯೋಕ್ಕಾಗಲಿಲ್ಲ ಅಂದರೆ ನಾನು ಸೇಮ್ ಅಳತೆ ತೊಗೊಂಡಿರ್ತೀನಿ ಅಲ್ವಾ? ಬಿಟ್ಟೆ ನೋಡಿ, ನಿಮಗೆ ಬರಲಿಲ್ಲಲ್ಲ. ನಾನು ಏನು ಮಾಡಿದೆ ನೋಡಿ, ಅಲ್ಲಿ ಮೇಲೆ ನೋಡೋಕ್ಕೆ ಹೋಗಲಿಲ್ಲ ನಾನು. ನೋಡಿ, ನಾನು ಕಣ್ಮುಚ್ಕೊಂಡು ಮಾಡಿದ್ರು ಸೇಮ್ ಅಳತೆ. ನಾನು ಹೇಗೆ ಮೇಲೆ ತೊಗೊಂಡಿದ್ದೀನಿ, ಒಂದು ನಿಮಿಷ ತಿರುಗಿ ನೀವು ಆ ಕಡೆ ತಿರುಗಿ. ಹಾಂ, ಓಕೆ. ನಾನು ಮೇಲೆ ಏನು ತೊಗೊಂಡಿದ್ದೀನಿ ಅದೇ ಅಳತೆ ಬರ್ಬೇಕು ನನಗೆ ಹೋಲ್ ಸೀರೆ. ನೋಡಿ, ನಾನು ಕಣ್ಣು ಬಿಟ್ಟೇ ಇಲ್ಲ,
ಇಲ್ಲಿ ಯಾವ ಸೈಜಿಗೆ ತಗೋತೀವಿ, ಇಲ್ಲಿ ಇಲ್ಲಿ ಎಲ್ಲ ಅದೇ ಸೈಜ್ ತಗೋತೀವಿ.
ಇದು ಈ ಕಡೆ ಐತಿ, ನಿಂದು ಈ ಸೈಡ್ ಐತಿ.
ಅರ್ಥ ಆಗಲಿಲ್ಲ.
ಇಲ್ಲ ಇಲ್ಲ,
ಅವ್ರಿಗೆ ಹೇಳ್. ಇವ್ರಿಗೆ
ಇಲ್ಲ, ಈ ಸೈಡ್.
ನೋಡಿ, ಬಂತಾ? ನಾ ಅಲ್ಲಿ ಅಳತೆ ಈ ಥರ ಮಾಡ್ಕೊಂಡಿಲ್ಲ, ಒಂದು ಕಣ್ಣು ಅಳತೆಯಲ್ಲಿ ನಾನು ಅಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಬಂದಮೇಲೆ ನನಗೆ ಇದು ಫ್ರಂಟಲ್ಲಿ ತೋರಿಸಿದ್ನಲ್ಲ ಅದೇ ಥರ ಬಂತಾ? ಫಿನಿಶ್.
ಅಷ್ಟೇ ಅಂತೆ.
ಸೂಪರ್ ಸುಷ್ಮಾ.
ಮ್ಯಾಮ್, ನಿನ್ನೆ ನೀವು ಹುಟ್ಟಿದ್ರಲ್ಲ ಅದಲ್ಲ ಇದು?
ಅದೇನೆ.
ಇಲ್ವಲ್ಲ ಮ್ಯಾಮ್, ಬೇರೆ ಬಂದಿತ್ತು.
ಅದೇನೆ, ಹಿಂಗೆ ಬಂದಿದೆ.
ಇದೇನೆ ಸೇಮ್ ಇದೇನೆ ಬಿಡಿ.
ಚೆನ್ನಾಗತ್ತೈತಾ?